ತೊಂಬತ್ತೇಳು ಪಾಯಿಂಟ್ ತೊಂಬತ್ತೇಳು ಲಕ್ಷದ ಅರವತ್ತೆಂಟು ಸಾವಿರ ಮೂರು ಕೋಟಿ ತೊಂಬತ್ತೇಳು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಈ ಹಿಂದೆ ಏನು ಬಂದಿತ್ತು, ಅದು ಪುರಸಭೆಯಲ್ಲಿ ಬಾಡಿ ಇಲ್ಲದಿರುವಾಗ ಬಂದಂಥ ಹಣ. ಆದ್ದರಿಂದ ಈಗ ಕೂಡ ನಾವು ಕೆಲಸವನ್ನು ಪೂರ್ತಿ ಮಾಡಿದ್ದೇವೆ. ಇದರಲ್ಲಿ ಯಾವ ರೀತಿ ರಾಜಕೀಯ ಆಗ್ತದೆ ಅಂತ ಹೇಳಿದರೆ, ಇವತ್ತು ಶಾಸಕರು ಯಾವ ಎಲ್ಲಿ ರೋಡ್ ಆಗಬೇಕು, ಎಲ್ಲಿ ರಸ್ತೆ ಆಗಬೇಕು, ಎಲ್ಲಿ ಕಾಂಕ್ರೀಟ್ ಆಗಬೇಕು, ಎಲ್ಲಿ ಚರಂಡಿ ಆಗಬೇಕು ಎಂಬ ಯೋಜನೆಯನ್ನು ಹಾಕಿಕೊಂಡು ಮುಂದೆ ಹೋಗ್ತಿದ್ದಾರೋ ಅಥವಾ ಶಿಲಾನ್ಯಾಸ ಮಾಡ್ತಿದ್ದಾರೋ, ಅವರು ಶಿಲಾನ್ಯಾಸ ಮಾಡಿದ್ದನ್ನು ಇವತ್ತು ಭಾರತೀಯ ಜನತಾ ಪಕ್ಷದವರು ಬಂದು ಉದ್ಘಾಟನೆ ಮಾಡಿ ಓಡ್ತಿದ್ದಾರೆ, ನಿಲ್ಲುವುದು ಕೂಡ ಇಲ್ಲ, ಓಡ್ತಿದ್ದಾರೆ. ಇದು ನಾಚಿಕೆಟ್ಟಿನ ಸಂದರ್ಭ, ಅದನ್ನು ಜನರು ಅರಿತುಕೊಳ್ಬೇಕು. ಮೊನ್ನೆ ಕುಂಪಳದಲ್ಲಿ ಕೂಡ ಆಗಿದೆ, ಕುಂಪಳದಲ್ಲಿ ಕೂಡ ನಾವು ಶಿಲಾನ್ಯಾಸ ಮಾಡುದು, ಅವರು ಉದ್ಘಾಟನೆ ಮಾಡುದು. ಇದಕ್ಕಿಂತ ಹೀನ ಕೃತ್ಯ ಇಲ್ಲ. ಯಾವ ರೀತಿ ರಾಜಕೀಯ ಮಾಡ್ಬೇಕಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದವರಾಗ್ಲಿ ಅಥವಾ ಇತರ ಬೇರೆ ಯಾವುದೇ ಪಕ್ಷದವರಾಗ್ಲಿ ಒಂದು ಐದು ಲಕ್ಷದ ಕೆಲಸ ಮಾಡಿದ್ರೆ ಅವರಿಗೆ ಒಂದು ಮಾನ ಮರ್ಯಾದೆ ಇದ್ರೆ ಅವರು ಹತ್ತು ಲಕ್ಷದ ಕೆಲಸ ಮಾಡಿ ತೋರಿಸ್ಬೇಕು, ಅಲ್ಲಿ ರಾಜಕೀಯ ಮಾಡಬೇಕು. ಯಾರೋ ಒಂದು ತಂದ ಫಂಡನ್ನು ಯಾರೋ ಉದ್ಘಾಟನೆ ಮಾಡಿ ಓಡುದಲ್ಲ. ಇದಕ್ಕಿಂತ ನಾಚಿಕೆಟ್ಟಿನ ಕೆಲಸ ಬೇರೆ ಯಾವುದೇ ಇಲ್ಲ. ಇನ್ನು ಮುಂದಿನ ಮುಂದಿನ ದಿನಗಳಲ್ಲಿ ಜನರು ಅವರಿಗೆ ಒಳ್ಳೆ ಪಾಠವನ್ನು ಕಲಿಸಿ ಈ ಒಂದು ಇಂಥ ಒಂದು ರಾಜಕೀಯ ನಿಲ್ಲಿಸಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಯುತ ರಮೇಶ್ ಶೆಟ್ಟಿ ಬೋಳ್ಯಾರ್ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾದಂಥ ರೆಹಮಾನ್ ಕೌಡಿಜಲ್ರವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅದೇ ರೀತಿ ಸೋಮೇಶ್ವರ ಗ್ರಾಮದ ಪ್ರಮುಖರಾದಂಥ ಬಶೀರ್ ಕೊಳಂಜರ್ ಅವರಿದ್ದಾರೆ. ಅದೇ ರೀತಿ ಸಲಾಂ ಉಚ್ಚಿಲ್ರವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಭಾಸ್ಕರ್ ತೊಕ್ಕೋಡ್ರವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಪುರುಷೋತ್ತಮ್ ಶೆಟ್ಟಿ ಪಿಲಾರು ಸಾ ಸದಸ್ಯರು ಸೋಮೇಶ್ವರ ಪುರಸಭೆ. ಅದೇ ರೀತಿ ಮನ್ಸೂರ್ ಅವರು, ನಮ್ಮ ಕಾರ್ಯದರ್ಶಿ ಅವರಾದಂಥ ಮನ್ಸೂರ್ ಅವರು ಕೂಡ ಇದ್ದಾರೆ. ಇವರನ್ನೆಲ್ಲರನ್ನು ಸ್ವಾಗತಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಂಥ ಪತ್ರಿಕಾ ಮಾಧ್ಯಮದವರನ್ನು ಮತ್ತು ದೃಶ್ಯ ಮಾಧ್ಯಮದವರನ್ನು ಕೂಡ ಸ್ವಾಗತಿಸುತ್ತಾ ಪತ್ರಿಕಾಗೋಷ್ಠಿಯನ್ನು ಶ್ರೀಯುತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಯುತ ರಮೇಶ್ ಶೆಟ್ಟಿ ಬೋಳಿಯಾರ್ರವರು ಪ್ರಾರಂಭಿಸಬೇಕಾಗಿ ಕೇಳಿಕೊಳ್ತೇನೆ.
ಸ್ವಾಗತಿಸುತ್ತಾ, ಸೋಮೇಶ್ವರ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಶಾಸಕರು, ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ರವರು ನಾಳೆ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಮೂರು ರಸ್ತೆಗಳ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿ ಅವರು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮಗಳಿಗೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಈ ಎಲ್ಲ ಭಾಗಗಳಿಗೆ ಶಾಶ್ವತವಾದಂಥ ಕುಡಿಯುವ ನೀರಿನ ಯೋಜನೆಯನ್ನು ನಾನು ಮಾಡಿಕೊಡ್ತೇನೆ ಎಂಬ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಅದರ ಪ್ರಕಾರ ಮೊದಲನೇ ಹಂತದ ಕೆಲಸ ಕಾರ್ಯಗಳು ಆಗಿದೆ. ಈಗ ಪ್ರಥಮವಾಗಿ ಸೋಮೇಶ್ವರ ಗ್ರಾಮದ ಗ್ರಾಮದ ಬಗ ಬಗಮಿಲ ಎಂಬಲ್ಲಿ ನಾಳೆ ಸುಮಾರು ಹದಿನೆಂಟು ಲಕ್ಷ ಲೀಟರ್ ಟ್ಯಾಂಕಿ, ಅದೇ ರೀತಿ ಮತ್ತೊಂದು ಹತ್ತು ಲಕ್ಷ ಲೀಟರ್ ಟ್ಯಾಂಕಿಯ ಶಂಕುಸ್ಥಾಪನೆ ಕಾರ್ಯಕ್ರಮ ನಾನು ನೆರವೇರಿಸಲಿಕ್ಕಿದ್ದಾರೆ. ಆದ್ದರಿಂದ ಆ ಗ್ರಾಮದಲ್ಲಿ ಅವರು ನುಡಿದಂತೆ ನಡೆಸಿಕೊಡ್ತಿದ್ದಾರೆ. ಆದ್ದರಿಂದ ಎಲ್ಲ ಗ್ರಾಮಗಳಿಗೆ ಕೂಡ ಇದೇ ರೀತಿಯ ವ್ಯವಸ್ಥೆಗಳಾಗ್ತದೆ. ಆದ್ದರಿಂದ ನಾಳೆಲ್ಲ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಆಗಮಿಸಬೇಕು. ಅದೇ ರೀತಿ ಇದರ ಸವಿವರವಾದಂಥ ಮಾಹಿತಿಯನ್ನು ನಮ್ಮ ಜಿಲ್ಲಾ ಕಾಂಗ್ರೆಸ್ನ ವಕ್ತಾರರಂಥ ದಿನೇಶ್ ಕುಂಪಲ್ರವರು ಹೇಳಲಿಕ್ಕಿದ್ದಾರೆ.
ಬಹುಶಃ ಸೋಮೇಶ್ವರ ಗ್ರಾಮ ಎಂಬುದು ಕರ್ನಾಟಕದಲ್ಲೇ ಬಹಳ ದೊಡ್ಡದಾದ ಒಂದು ಗ್ರಾಮ, ಬಹಳಷ್ಟು ಜನಸಂಖ್ಯೆಯನ್ನು ಹೊಂದಿದಂಥ ಗ್ರಾಮ. ಈಗಿನ ಒಂದು ಲೆಕ್ಕಾಚಾರದಲ್ಲಿ ಸರಿಸುಮಾರು ಮೂವತ್ತು ಸಾವಿರಕ್ಕೆ ಹತ್ತಿರ ಹತ್ತಿರ ಜನಸಂಖ್ಯೆ ಇರುವಂಥ ಈ ಒಂದು ಗ್ರಾಮ. ಈ ಒಂದು ಗ್ರಾಮದಲ್ಲಿ ಬಹುಶಃ ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ಈ ಒಂದು ಗ್ರಾಮ ಗ್ರಾಮ ಪಂಚಾಯಿತಿಯಾಗಿತ್ತು. ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಇಷ್ಟು ದೊಡ್ಡ ವ್ಯಾಪ್ತಿಯಲ್ಲಿ ಇರುವಂಥ ಈ ಒಂದು ವ್ಯಾಪ್ತಿಗೆ ಬರೀ ಗ್ರಾಮ ಪಂಚಾಯಿತಿಯ ಒಂದು ಏನು ಫಂಡು ಬರ್ತಿತ್ತು, ಯಾವುದಕ್ಕೂ ಸಾಕಾಗ್ಲಿಕ್ಕೆ ಸಾಕಾಗ್ತಿರ್ಲಿಲ್ಲ. ಇದನ್ನು ಮನಗಂಡಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಯು ಟಿ ಖಾದರ್ ಅವರು ಇದನ್ನು ಇಂಪ್ರೂವ್ಮೆಂಟ್ ಮಾಡುವ ನೆಲೆಯಲ್ಲಿ ಒಂದು ದೊಡ್ಡ ಯೋಜನೆಯನ್ನು ಹಾಕಿ ಹಾಕಿದರು. ಎರಡು ಮೂರು ಆವತ್ತಿನ ದಿನಗಳಲ್ಲಿ ಎರಡು ಮೂರು ಯೋಜನೆಗಳು ಅವರ ತಲೆಗೆ ಹೋಯಿತು. ಈ ಗ್ರಾಮವನ್ನು ಮೂರು ಗ್ರಾಮ ಮಾಡುವುದಾ ಅಥವಾ ಎರಡು ಗ್ರಾಮ ಮಾಡುವುದಾ, ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ಎಂಬ ಚಿಂತನೆಗೆ ಒಳಗಾದ ಶ್ರೀಯುತ ಯು ಟಿ ಖಾದರ್ ಅವರು ಈ ಒಂದು ಗ್ರಾಮವನ್ನು ಎರಡು ಗ್ರಾಮ ಪಂಚಾಯಿತಿ ಮಾಡಿದರೆ ಮೇಲ್ದರ್ಜೆಗೆ ಹೋಗಲಿಕ್ಕೆ ಬಹಳಷ್ಟು ದಿನಗಳು ಆಗ್ಬೋದು ಎಂಬ ಒಂದು ದಿಸೆಯಲ್ಲಿ ಈ ಒಂದು ಗ್ರಾಮವನ್ನು ಒಮ್ಮೆಲೆ ಪುರಸಭೆಯ ವ್ಯಾಪ್ತಿಗೆ ತಂದರು. ಸೋಮೇಶ್ವರ ಗ್ರಾಮ ಇಪ್ಪತ್ತ ನಾಲ್ಕು ಏಳು ಎರಡು ಸಾವಿರದ ಹತ್ತೊಂಬತ್ತರಂದು ಪುರಸಭೆಯಾಗಿ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯರವರ ಒಂದು ಮತ್ತು ಕುಮಾರಸ್ವಾಮಿ ಅವರ ಏನು ಜಂಟಿ ಸರ್ಕಾರ ಇತ್ತು, ಆ ಅವಧಿಯಲ್ಲಿ ಇಪ್ಪತ್ನಾಲ್ಕು ಏಳು ಹತ್ತೊಂಬತ್ತರಂದು ಸೋಮೇಶ್ವರ ಗ್ರಾಮವನ್ನು ಪುರಸಭೆಯಾಗಿ ಆವತ್ತು ನೋಟಿಫಿಕೇಶನ್ ಮಾಡಿದರು. ಅದೇ ರೀತಿ ಕೋಟೆಕಾರ್ ಪಂಚಾಯತ್ ಕೂಡ ಬಹಳಷ್ಟು ಜನನಿಬಿಡ ಪ್ರದೇಶ, ಅಲ್ಲಿ ಕೂಡ ಸುಮಾರು ಸರಿಸುಮಾರು ಈಗಿನ ಒಂದು ಲೆಕ್ಕಾಚಾರದ ಪ್ರಕಾರ ಒಂದು ಇಪ್ಪತ್ತು ಸಾವಿರ ಜನಸಂಖ್ಯೆ, ಅದೇ ರೀತಿ ಆರೂವರೆ ಸಾವಿರ ಮನೆಗಳು. ಸೋಮೇಶ್ವರ ಗ್ರಾಮದಲ್ಲಿ ಹತ್ತಿರ ಹತ್ತಿರ ಏಳುವರೆ ಸಾವಿರ ಮನೆಗಳಿದ್ದರೆ ಕೋಟೆಕಾರಲ್ಲಿ ಐದು ಆರೂವರೆ ಸಾವಿರ ಮನೆಗಳು ಇರುವಂಥ ಒಂದು ಗ್ರಾಮ. ಈ ಗ್ರಾಮವನ್ನು ಕೂಡ ಎರಡು ಸಾವಿರದ ಹದಿನೈದನೇ ಇಸವಿಯಲ್ಲಿ ಸಿದ್ದರಾಮಯ್ಯನ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಇರುವ ಸಂದರ್ಭದಲ್ಲಿ ಕೋಟೆಕಾರ ಪಂಚಾಯತ್ ಗ್ರಾಮ ಪಂಚಾಯಿತಿಯನ್ನು ಕೂಡ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಿ ಇಲ್ಲಿಯ ಸಮಸ್ತ ಜನರಿಗೆ ಏನು ಮೂಲಭೂತ ಸೌಕರ್ಯ ಸಿಗಬೇಕು ಆ ಒಂದು ಸಿಗುವ ದಿಸೆಯಲ್ಲಿ ಕೆಲಸ ಮಾಡಿ ಒಂದು ಉತ್ತಮವಾದ ಯೋಜನೆಯನ್ನು ಹಾಕಿಕೊಂಡು ನಂತರದ ದಿನಗಳಲ್ಲಿ ಕೋಟೆಕಾರ ಗ್ರಾಮಕ್ಕೆ ನಾಲ್ಕು ಕೋಟಿಯ ಇಪ್ಪತ್ತೈದು ಲಕ್ಷದಂತೆ ಎರಡು ಬಾರಿ ನಗರೋತ್ಥಾನ ಯೋಜನೆಯಲ್ಲಿ ನಮಗೆ ಒಂದು ದೊಡ್ಡ ಒಂದು ಸ್ಕೀಮ್ ಸಿಕ್ಕಿತ್ತು. ಇದರಿಂದ ನಗರೋತ್ಥಾನ ಯೋಜನೆಯಲ್ಲಿ ಈ ಒಂದು ಸ್ಕೀಮ್ ಸಿಕ್ಕಿದ್ದರಿಂದ ಕೋಟೆಕಾರ್ ಬಹಳಷ್ಟು ಇಂಪ್ರೂವ್ಮೆಂಟ್ಗೆ ಒಂದು ಸುಲಭದ ಹಾದಿಯನ್ನು ಹಿಡಿಯಿತು. ಅದೇ ರೀತಿ ಸೋಮೇಶ್ವರ ಗ್ರಾಮಕ್ಕೆ ಕೂಡ ಮೂರು ಕೋಟಿ ತೊಂಬತ್ತೇಳು ಲಕ್ಷದ ಅರವತ್ತೆಂಟು ಸಾವಿರ ನಗರೋತ್ಥಾನ ಯೋಜನೆಯಲ್ಲಿ ಈ ಒಂದು ಫಂಡ್ ಬಂದಿರೋದ್ರಿಂದ ಇವತ್ತು ಕುಂಪಳ ಆಗಿರ್ಬೋದು, ಕೋಟೆಕ ನಮ್ಮ ಬೀರಿಯ ಪ್ರದೇಶ ಆಗಿರ್ಬೋದು, ನೀವು ಇವತ್ತು ನೋಡಿದ್ದೀರಿ ಅಲ್ಲಿ ಅಲ್ಲಿ ನಾವು ಕಾಂಕ್ರೀಟ್ ರಸ್ತೆಯನ್ನು ಮಾಡಲಿಕ್ಕೆ ಆಗಿದೆ. ಇದನ್ನು ನಾವು ಯಾಕೆ ಒತ್ತಿ ಒತ್ತಿ ಹೇಳ್ತೇವೆ ಅಂತ ಹೇಳಿದರೆ, ಬಹುಶಃ ನಮ್ಮ ಶಾಸಕರು ಯಾವುದೇ ದಿಸೆಯಲ್ಲಿ ಯಾವುದೇ ಸಂದರ್ಭದಲ್ಲಿ ಕೂಡ ಈ ಅಭಿವೃದ್ಧಿ ಮಾಡೋ ದಿಸೆಯಲ್ಲಿ ಎಲ್ಲಿ ನಮಗೆ ಮತ ಉಂಟು ಅಲ್ಲಿ ಮಾತ್ರ ಅಭಿವೃದ್ಧಿ ಮಾಡ್ತಾ ಇಲ್ಲ. ಎಲ್ಲಿ ಅವರು ಅಭಿವೃದ್ಧಿ ಮಾಡುವಾಗ ಯಾವುದೇ ಒಂದು ಏರಿಯಾ ಆಗಲಿ, ಯಾವುದೇ ಒಂದು ಗ್ರಾಮ ಆಗಲಿ, ಅವರು ಯಾವುದೇ ಒಂದು ಭೇದ ಮಾಡದೆ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಆದ್ದರಿಂದ ಪುರ ಕೋಟೆಕಾರ್ ಮತ್ತು ಸೋಮೇಶ್ವರ ಗ್ರಾಮಕ್ಕೆ ನಮಗೆ ಅಭಿವೃದ್ಧಿಯ ಹಬ್ಬ ಆಗಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿದ್ದೇವೆ. ಅದೇ ರೀತಿ ನಾನು ಇದನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲಿ ಆಗಿರ್ಬೋದು, ನಮ್ಮ ಶಾಸಕರು ಒಂದು ಜನರಿಗೆ ಮಾತನ್ನು ಒಂದು ಮಾತನ್ನು ಹೇಳಿದರು. ಯಾವ ಯಾವುದಂತ ಹೇಳಿದರೆ, ಇಲ್ಲಿ ಬಹಳ ಒಂದು ದೊಡ್ಡ ಒಂದು ಸಮಸ್ಯೆ ಅಂತ ಹೇಳಿದರೆ ಈ ಎರಡು ಗ್ರಾಮದಲ್ಲಿ ಒಂದು ನೀರಿನ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ. ಎಲ್ಲಿ ಹೋದರೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟು ತಲೆ ಎತ್ತಿತ್ತು. ಈ ಸಂದರ್ಭದಲ್ಲಿ ಜನರ ಬಳಿ ಹೋದಾಗ ಅವರು ಮನವಿಯನ್ನು ಕೊಟ್ಟಾಗ ಮನವಿಯನ್ನು ಕೊಟ್ಟಾಗ ಜನರಿಗೆ ಒಂದು ಮಾತನ್ನು ಅವರು ಭರವಸೆಯನ್ನು ನೀಡಿದರು. ಏನಂತ ಹೇಳಿದರೆ, ಖಂಡಿತವಾಗಿಯೂ ನನ್ನ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು, ಕುಡಿಯುವ ನೀರು ಯೋಜನೆಯನ್ನು ಮಾಡಿಯೇ ಮಾಡ್ತೇನೆ ಎಂಬ ಛಲದ ಛಲವನ್ನು ತೊಟ್ಟು ಇವತ್ತು ನಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಉಳ್ಳಾಲ ವಿಧಾನಸಭಾ ಕ್ಷೇತ್ರ, ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಅಂದರೆ ಯು ಟಿ ಖಾದರ್ ಪ್ರತಿನಿಧಿಸುವಂಥ ಈ ಒಂದು ಏನು ಅಸೆಂಬ್ಲಿ ಕ್ಷೇತ್ರ ಇದೆ, ಇಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಸಿಗುವ ಒಂದು ಭಾಗ್ಯ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಸಿಗ್ತದೆಂಬ ಒಂದು ಭರವಸೆಯನ್ನು, ಒಂದು ಅವಕಾಶ ನಮ್ಮ ಮುಂದೆ ಬರ್ತಾ ಇದೆ ಎಂಬ ವಿಷಯ ತಿಳಿಸಲಿಕ್ಕೆ ನಾವು ತುಂಬ ಹರ್ಷಿತರಾಗಿದ್ದೇವೆ. ಯಾಕಂತ ಹೇಳಿದರೆ ಇವತ್ತು ಅಲ್ಲಿ ಕುಡಿಯುವ ನೀರಿನ ಯೋಜನೆಗೆ ಇನ್ನೂರ ನಲವತ್ತೈದು ಕೋಟಿ ಕಾಮ ಈ ರೂಪಾಯಿಯ ಕಾಮಗಾರಿ ಮುಕ್ತಾಯ ಆಗಿದೆ. ಸ ನೀವು ನೋಡಿರ್ಬೋದು, ಹರೆಕಾಲದಲ್ಲಿ ಡ್ಯಾಮನ್ನು ಕಟ್ಟಿಕೊಂಡು ಹರೆಕಾಲದಲ್ಲಿ ಈ ಹಿಂದೆ ಡ್ಯಾಮನ್ನು ಕಟ್ಟಿಕೊಂಡು ನೀರನ್ನು ನಿಲ್ಲಿಸುವ ಯೋಜನೆ ಒಂದಾದರೆ, ನಂತರ ದಿನಗಳಲ್ಲಿ ಆ ನೀರು ಎಲ್ಲಿ ಬಂದು ಸೇರ್ತದೆ? ಸಜಿಪದಲ್ಲಿ ಬಂದು ಸೇರ್ತದೆ. ಸಜಿಪದಿಂದ ಮುಡಿಪು ಸಜಿಪದಿಂದ ಮುಡಿಪು ಆಲಾಡಿ ಆಲಾಡಿ ಹತ್ರ ಜಾಕ್ವೆಲ್ಲನ್ನು ಮಾಡಿ ಹದಿನಾರು ಕಿಲೋಮೀಟರ್ ಮುಡಿಪು ಇನ್ಫೋಸಿಸಿನ ಹತ್ತಿರ ಈ ಮುಡಿಪು ಇನ್ಫೋಸಿಸಿನ ಹತ್ತಿರ ಒಂದು ಶುದ್ಧೀಕರಣ ಘಟಕವನ್ನು ಮಾಡಿ ಈಗ ಮುಕ್ತಾಯದ ಹಂತಕ್ಕೆ ಬಂದಿದೆ. ಈ ಶುದ್ಧೀಕರಣ ಘಟಕದಿಂದ ಈಗಾಗಲೇ ತಲಪಾಡಿ ತನಕ ದೊಡ್ಡ ಮಟ್ಟದ ಪೈಪ್ಲೈನ್ ಕೆಲಸವೂ ಕೂಡ ಮುಗ್ದಿದೆ. ಈ ಎಲ್ಲ ಮುಕ್ತಾಯದ ನಂತರ ಎರಡನೆಯ ಒಂದು ಕಾರ್ಯಕ್ರಮ ಈಗ ಎಲ್ಲ ಗ್ರಾಮ ಗ್ರಾಮಕ್ಕೆ ಕುಡಿಯುವ ನೀರನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ಕಾರ್ಯಕ್ರಮ. ಇದರಲ್ಲಿ ಮೊದಲನೇದಾಗಿ ಈಗಾಗಲೇ ಅರವತ್ತು ಲಕ್ಷ ಟ್ಯಾಂಕ್ ಅರವತ್ತು ಲಕ್ಷ ಲೀಟರ್ ನೀರಿನ ಸಾಮರ್ಥ್ಯದ ಟ್ಯಾಂಕನ್ನು ಈಗಾಗಲೇ ಚೆಂಬುಗುಡ್ಡೆಯಲ್ಲಿ ನಿರ್ಮಾಣ ಅಂತ ಮುಗ್ದಿದೆ. ಅಲ್ಲಿ ಟ್ರಯಲ್ ಕೂಡ ಆಗಿದೆ. ಒಂದು ಬಾರಿ ಟ್ಯಾಂಕಿಗೆ ನೀರು ತುಂಬಿಸುವ ಒಂದು ಟ್ರಯಲ್ ಕೂಡ ಮಾಡಿ ಆ ಕೂಡ ಕೆಲಸ ಪೂರ್ಣ ಆಗಿದೆ. ಇದೀಗ ಸೋಮೇಶ್ವರ ಮತ್ತು ಕೋಟೆಕಾರ್ ಭಾಗದಲ್ಲಿ ಸೋಮೇಶ್ವರ ಮತ್ತು ಕೋಟೆಕಾರ್ ಭಾಗದಲ್ಲಿ ದೊಡ್ಡ ಮಟ್ಟದ ಟ್ಯಾಂಕ್ ನಿರ್ಮಿಸುವ ಒಂದು ಕೆಲಸಕ್ಕೆ ಕೈ ಹಾಕಿದ್ದೇವೆ. ಸೋಮೇಶ್ವರದಲ್ಲಿ ಎರಡು ಟ್ಯಾಂಕು, ಹದಿನೆಂಟು ಎಂಟು ಲಕ್ಷದ್ದು ಮತ್ತು ಹತ್ತು ಲಕ್ಷದ್ದು ಹದಿನೆಂಟು ಲಕ್ಷದ್ದು ಮತ್ತು ಹತ್ತು ಲಕ್ಷ ಲೀಟರ್ನ ಸಾಮರ್ಥ್ಯದ ಟ್ಯಾಂಕ್ಗೆ ನಾಳಿನ ದಿವಸ ಶಿಲಾನ್ಯಾಸ ಮಾಡಲಿದ್ದಾರೆ ಶ್ರೀಯುತ ಯು ಟಿ ಖಾದರ್ ಅವರು. ಅದೇ ರೀತಿ ತೊಕ್ಕೊಟ್ಟಲ್ಲಿ ಎರಡು, ಉಳ್ಳಾಲದಲ್ಲಿ ಅದು ನಂತರದ ಕಾರ್ಯಕ್ರಮ ಶಿಲಾನ್ಯಾಸದ್ದು. ಟೋಟಲ್ ಆಗಿ ಏಳು ದೊಡ್ಡ ಮಟ್ಟದ ಟ್ಯಾಂಕ್ಗಳು ಇಲ್ಲಿ ನಿರ್ಮಾಣ ಆಗಲಿಕ್ಕಿದೆ. ಅದರಲ್ಲಿ ಬಗಂಬಿಲದಲ್ಲಿ ಎರಡು ಟ್ಯಾಂಕು, ಹದಿನೆಂಟು ಲಕ್ಷದ ಲೀಟರ್ನ ಸಾಮರ್ಥ್ಯದ ನೆಲಮಟ್ಟದ ಒಂದು ಟ್ಯಾಂಕು, ಹತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ಓವರ್ ಹೆಡ್ ಟ್ಯಾಂಕನ್ನು ಬಗಂಬಿಲ ಸೋಮೇಶ್ವರ ಗ್ರಾಮಕ್ಕೆ ಒಳಪಟ್ಟಂಥ ಬಗಂಬಿಲ ಪ್ರದೇಶದಲ್ಲಿ ಮಾಡಲಿಕ್ಕಿದ್ದಾರೆ. ನಂತರ ಅದು ಇದರ ವೆಚ್ಚ ನಲವತ್ತೈದು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ. ಈ ಸೋಮೇಶ್ವರ ಗ್ರಾಮದಲ್ಲಿ ಆಗುವಂಥ ಎರಡು ಟ್ಯಾಂಕ್ ಮತ್ತು ಪೈಪ್ಲೈನ್ ಅಳವಡಿಕೆಯ ಎಲ್ಲ ಇದೊಂದು ಇನ್ನೊಂದು ಬಾರಿ ನಾನು ಒತ್ತಿ ಹೇಳ್ತಿದ್ದೇನೆ, ಈ ಒಂದು ಯೋಜನೆಯಲ್ಲಿ ಡಿಸ್ಟ್ರಿಬ್ಯೂಟ್ ಆಗುವಂಥ ನೀರಿಗೆ ಎಲ್ಲ ಪೈಪ್ಲೈನ್ಗಳ ಹೊಸತೇ ಆಗಿರ್ತದೆ. ಯಾವುದಕ್ಕೆ ಹಳ ಹಳತ್ತು ಏನು ಈಗಾಗಲೇ ಕಾರ್ಯ ಕಾರ್ಯಪ್ರವೃತ್ತಿಯಲ್ಲಿ ಇರುವಂಥ ಪೈಪ್ಲೈನ್ಗೆ ಆ ಈ ನೀರನ್ನು ಕೊಡುವ ಒಂದು ಕಾರ್ಯಕ್ರಮ ಇಲ್ಲ. ಎಲ್ಲ ಹೊಸ ಪೈಪ್ಲೈನ್ ಹಾಕಿಕೊಂಡು ನೀರು ಕೊಡುವಂಥ ಒಂದು ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಅದೇ ರೀತಿಯಲ್ಲಿ ಕೋಟೆಕಾರೆ ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂದಾಜು ವೆಚ್ಚ ಮೂವತ್ತೇಳು ಪಾಯಿಂಟ್ ಐದು ಝೀರೋ ಕೋಟಿ ಐದು ಝೀರೋ ಕೋಟಿ ರೂಪಾಯಿ ಅಂದಾಜು ವೆಚ್ಚದ್ದು. ಇದು ಇಲ್ಲಿ ಕೂಡ ಒಂದು ದೇರ್ಲಕಟ್ಟೆ ಬೀರಿ ರಸ್ತೆಯ ಹತ್ತಿರ ಹತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ಒಂದು ಓವರ್ ಹೆಡ್ ಟ್ಯಾಂಕಿ, ಕಣಚೂರು ಮೆಡಿಕಲ್ ಕಾಲೇಜು ಬಳಿ ಒಂದು ಲಕ್ಷ ಸಾಮರ್ಥ್ಯದ ಓವರ್ ಹೆಡ್ ಟ್ಯಾಂಕಿ ಹಾಗೂ ಮಾಡೂರು ಬಳಿ ಹತ್ತು ಲಕ್ಷ ಲೀಟರ್ನ ಸಾಮರ್ಥ್ಯದ ಒಂದು ಟ್ಯಾಂಕಿಯನ್ನು ಮಾಡಲು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಇಲ್ಲಿ ಕೂಡ ಕೋಟೆಕಾರಿಗೆ ಕೂಡ ಮೂರು ಟ್ಯಾಂಕಿ ಬಂದು ಅಲ್ಲಿ ಕೂಡ ನೀರನ್ನು ಶೇಖರಣೆ ಮಾಡಿ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಇದು ಕೋಟೆಕಾರ ಗ್ರಾಮಕ್ಕೆ ಮೂವತ್ತೇಳು ಪಾಯಿಂಟ್ ಐದು ಝೀರೋ ಕೋಟಿ. ಅದೇ ರೀತಿ ಇದಕ್ಕೆ ನಲವತ್ತೈದು, ಸೋಮೇಶ್ವರಕ್ಕೆ ನಲವತ್ತೈದು ಪಾಯಿಂಟ್ ಆರು ಝೀರೋ ಕೋಟಿ. ಇಷ್ಟು ಒಂದು ಉತ್ತಮವಾದ ಕೆಲಸವನ್ನು ಶ್ರೀಯುತ ಯು ಟಿ ಖಾದರ್ ಅವರು ನಾಳಿನ ದಿನಗಳಲ್ಲಿ ನಾಳಿನ ದಿನಗಳಲ್ಲಿ ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿ ನಾನು ಆಗ ಹೇಳಿದ ಹಾಗೆ ಸೋಮೇಶ್ವರ ಗ್ರಾಮಕ್ಕೆ ಈಗಾಗಲೇ ಸಾಧಾರಣ ಹತ್ತಿರ ಹತ್ತಿರ ನಾಲ್ಕು ಕೋಟಿಯಷ್ಟು ಹಣ ನಗರೋತ್ಥಾನದಿಂದ ಬಂದಿದ್ದು, ಈ ಕೆಲಸ ಕೂಡ ಪೂರ್ಣ ಹಂತದಲ್ಲಿ ಪೂರ್ಣ ಪೂರ್ಣ ಹಂತದಲ್ಲಿ ಇರುವುದನ್ನು ನಾವು ಇವತ್ತು ನಾವು ನೋಡಿದ್ದೇವೆ. ಸಂತೋಷದ ವಿಷಯ ಯಾಕಂತ ಹೇಳಿದರೆ, ಸೋಮೇಶ್ವರ ಗ್ರಾಮದಲ್ಲಿ ನಮ್ಮ ಪುರಸಭೆಗೆ ಪಂಚಾಯಿತಿಗೆ ಬರುವಂಥ ಸಂಪನ್ಮೂಲ ಭಾಳಷ್ಟು ಕಡಿಮೆ, ತೆರಿಗೆ ಹಣ ಭಾಳಷ್ಟು ಕಡಿಮೆ. ಇಂಥ ಯೋಜನೆ ತಂದದಿಂದ ಇವತ್ತು ಎಲ್ಲ ಕುಂಪಳದಲ್ಲಿ ಆಗಿರ್ಬೋದು, ಸೋಮೇಶ್ವರ ಇಕ್ಕೆಡೆಗಳಲ್ಲಿ ಇವತ್ತು ರಸ್ತೆ ಆಗಲಿಕ್ಕೆ ಕಾರಣ ಆಗಿದೆ. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದರೆ, ನಾವಿಲ್ಲಿ ನಮ್ಮ ಶಾಸಕರು ಈಗ ಸಭಾಧ್ಯಕ್ಷರಾಗಿದ್ದಾರೆ, ಅವರು ಯಾವ ಪಕ್ಷದಲ್ಲಿ ಇರುವುದಿಲ್ಲ, ಆದರೆ ಅವರು ಕೂಡ ಯಾವುದನ್ನು ಕೂಡ ಹೇಳಲಿಕ್ಕೆ ಕೂಡ ಬರುವುದಿಲ್ಲ. ಆದರೆ ನಾವಿಲ್ಲಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಪ್ರ ಪತ್ರಿಕಾಗೋಷ್ಠಿಯನ್ನು ಮಾಡ್ತಿದ್ದೇವೆ. ನಾವೊಂದು ಪಕ್ಷದ ಚಟುವಟಿಕೆಯಲ್ಲಿ ನಿರಂತರವಾಗಿ ನಾವೆಲ್ಲರೂ ಇರುವವರು. ಈ ಒಂದು ರಾಜಕೀಯ ವ್ಯವಸ್ಥೆ ಬಗ್ಗೆ ನಾವೆರಡು ವಿಷಯವನ್ನು ಮಾತಾಡಲೇಬೇಕಾಗ್ತದೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ನಗರೋತ್ಥಾನದಲ್ಲಿ ಬರುವಂಥ ಹಣ ನಗರೋತ್ಥಾನದಲ್ಲಿ ಬರುವಂಥ ಹಣ ಇವತ್ತು ಪುರಸಭೆಯ ವ್ಯಾಪ್ತಿ ಪುರಸಭೆ ಸೋಮೇಶ್ವರ ಪುರಸಭೆಯಲ್ಲಿ ಯಾ ಅಥವಾ ಕೋಟೆಕಾರ ಪುರಸಭೆಯಲ್ಲಿ ಅಲ್ಲಿ ಪ್ರತಿನಿಧಿ ಇದ್ರೂ ಕೂಡ ಯಾವುದೇ ಒಂದು ಚುನಾವಣಾ ಚುನಾವಣೆ ಆದರೂ ಕೂಡ ಪ್ರತಿನಿಧಿ ಆ ಇದ್ರೂ ಕೂಡ ಅಲ್ಲಿ ಯಾವುದು ಬಾಡಿ ಆಗಲಿಲ್ಲ, ಅಲ್ಲಿ ಬಾಡಿ ಆಗಲಿಲ್ಲ. ಆದ್ದರಿಂದ ಅವರಿಗೆ ಅಲ್ಲಿ ಕೋಟೆಕಾರ ಪುರಸಭೆಯ ಸದಸ್ಯರಿಗೆ ಮತ್ತು ಸೋಮೇಶ್ವರ ಪುರಸಭೆ ಸದಸ್ಯರಿಗೆ ಯಾವುದೇ ಅನುದಾನ ಯಾವ ಸದಸ್ಯನೂ ಕೂಡ ಬರ್ತಾ ಇಲ್ಲ. ಇದನ್ನು ಜನರು ಮನಗಾಣಬೇಕು. ಇವತ್ತು ಅಲ್ಲಿಗೆ ಸುಪ್ರೀಮು ಶಾಸಕರೇ ಆಗಿರ್ತಾರೆ. ಯಾವುದೇ ಒಂದು ವಿಷಯದಲ್ಲಿ ಶಾಸಕರನ್ನೇ ಶಾಸಕರ ಗಮನಕ್ಕೆ ಬಾರದೆ ಯಾವುದೋ ಒಂದು ಕೆಲಸ ಆಗುವುದು ಬಹಳ ಕಷ್ಟ ಸಾಧ್ಯ. ಇದರಿಂದ ಇವತ್ತು ನಗರೋತ್ಥಾನದ ಯಾವುದೇ ಒಂದು ಯೋಜನೆ ಬಂದಿದ್ದರೆ ಅಲ್ಲ, ಆ ಯೋಜನೆಯ ಒಂದು ರೂಪುರೇಷ ಅಥವಾ ಎಲ್ಲಿ ಕೆಲಸ ಆಗಬೇಕೆಂಬ ನಿರ್ಣಯವನ್ನು ಈ ಚುನಾವಣೆ ಆಗುವ ಮುಂಚೆನೇ ಬಂದಂಥ ಒಂದು ಗ್ರ್ಯಾಂಟು ನಾ ನಮ್ಮ ಪುರಸಭೆಗೆ, ಸೋಮೇಶ್ವರ ಪುರಸಭೆಗೆ ಮೂರು ಪಾಯಿಂಟ್ ನ ತೊಂಬತ್ತೇಳು ಪಾಯಿಂಟ್ ತೊಂಬತ್ತೇಳು ಲಕ್ಷದ ಅರವತ್ತೆಂಟು ಸಾವಿರ ಮೂರು ಕೋಟಿ ತೊಂಬತ್ತೇಳು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಈ ಹಿಂದೆ ಏನು ಬಂದಿತ್ತು ಅದು ಪುರಸಭೆಯಲ್ಲಿ ಬಾಡಿ ಇಲ್ಲದಿರುವಾಗ ಬಂದಂಥ ಹಣ. ಆದ್ದರಿಂದ ಈಗ ಕೂಡ ನಾವು ಕೆಲಸವನ್ನು ಪೂರ್ತಿ ಮಾಡಿದ್ದೇವೆ. ಇದರಲ್ಲಿ ಯಾವ ರೀತಿ ರಾಜಕೀಯ ಆಗ್ತದೆ ಅಂತ ಹೇಳಿದರೆ, ಇವತ್ತು ಶಾಸಕರು ಯಾವ ಎಲ್ಲಿ ರೋಡ್ ಆಗಬೇಕು, ಎಲ್ಲಿ ರಸ್ತೆ ಆಗಬೇಕು, ಎಲ್ಲಿ ಕಾಂಕ್ರೀಟ್ ಆಗಬೇಕು, ಎಲ್ಲಿ ಚರಂಡಿ ಆಗಬೇಕು ಎಂಬ ಯೋಜನೆಯನ್ನು ಹಾಕಿಕೊಂಡು ಮುಂದೆ ಹೋಗ್ತಿದ್ದಾರೋ ಅಥವಾ ಶಿಲಾನ್ಯಾಸ ಮಾಡ್ತಿದ್ದಾರೋ, ಅವರು ಶಿಲಾನ್ಯಾಸ ಮಾಡಿದ್ದನ್ನು ಇವತ್ತು ಭಾರತೀಯ ಜನತಾ ಪಕ್ಷದವರು ಬಂದು ಉದ್ಘಾಟನೆ ಮಾಡಿ ಓಡ್ತಿದ್ದಾರೆ, ನಿಲ್ಲುವುದು ಕೂಡ ಇಲ್ಲ, ಓಡ್ತಿದ್ದಾರೆ. ಇದು ನಾಚಿಕೇಟಿನ ಸಂದರ್ಭ, ಅದನ್ನು ಜನರು ಅರಿತುಕೊಳ್ಬೇಕು. ಮೊನ್ನೆ ಕುಂಪಳದಲ್ಲಿ ಕೂಡ ಆಗಿದೆ, ಕುಂಪಳದಲ್ಲಿ ಕೂಡ ನಾವು ಶಿಲಾನ್ಯಾಸ ಮಾಡುದು, ಅವರು ಉದ್ಘಾಟನೆ ಮಾಡುದು. ಇದಕ್ಕಿಂತ ಹೀನ ಕೃತ್ಯ ಇಲ್ಲ. ಯಾವ ರೀತಿ ರಾಜಕೀಯ ಮಾಡಬೇಕಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷದವರಾಗಲಿ ಅಥವಾ ಇತರ ಬೇರೆ ಯಾವುದೇ ಪಕ್ಷದವರಾಗಲಿ ಒಂದು ಐದು ಲಕ್ಷದ ಕೆಲಸ ಮಾಡಿದರೆ ಅವರಿಗೆ ಒಂದು ಮಾನ ಮರ್ಯಾದೆ ಇದ್ದರೆ ಅವರು ಹತ್ತು ಲಕ್ಷದ ಕೆಲಸ ಮಾಡಿ ತೋರಿಸಬೇಕು, ಅಲ್ಲಿ ರಾಜಕೀಯ ಮಾಡಬೇಕು. ಯಾರೋ ಒಂದು ತಂದ ಫಂಡನ್ನು ಯಾರೋ ಉದ್ಘಾಟನೆ ಮಾಡಿ ಓಡುದಲ್ಲ. ಇದಕ್ಕಿಂತ ನಾಚಿಕೆಟ್ಟಿನ ಕೆಲಸ ಬೇರೆ ಯಾವುದೂ ಇಲ್ಲ. ಇನ್ನು ಮುಂದಿನ ಮುಂದಿನ ದಿನಗಳಲ್ಲಿ ಜನರು ಅವರಿಗೆ ಒಳ್ಳೆ ಪಾಠವನ್ನು ಕಲಿಸಿ ಈ ಒಂದು ಇಂಥ ಒಂದು ರಾಜಕೀಯ ನಿಲ್ಲಿಸಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ.